ಇದು ಒಂದು ಆರು ತಿಂಗಳಾಗಿರ್ಬೋದು, ಒಂದು ಎಂಟು ತಿಂಗಳಾಗಿರ್ಬೋದು. ನಾನು ಕೈಲಾದಷ್ಟು ದುಡ್ಡನ್ನು ಯಾರಿಗೆ ಕೊಡಲಾರ್ದ ಈ ಹುಂಡಿಗೆ ಹಾಕೀನಿ. ಈಗ ನಮ್ಮ ಪರಿಸ್ಥಿತಿಗೆ ನಾವು ಈ ಹುಂಡನ್ನು ನಮ್ಮ ನಮ್ಮ ಕೆಲಸಕ್ಕೆ ಈ ಹುಂಡನ್ನು ಹೊಡಿಬೇಕಾಗಿದೆ. ಇದು ಒಡೆದ ಮೇಲೆ ಎಷ್ಟು ಅಮೌಂಟ್ ಅಂತ ನೀವು ಮತ್ತೆ ತಿಳಿಸ್ತೇನೆ. ಈ ಹುಂಡಿ ದುಡ್ಡು ಭಾಳಷ್ಟು ಐನೂರು ರೂಪಾಯಿ ನೋಟೇ ಇದ್ದಾವೆ. ನೂರು ಇನ್ನೂರು ಭಾಳ ಕಡಿಮೆ, ಐವತ್ತು ರೂಪಾಯಿ. ಈ ಹುಂಡಿಯಲ್ಲಿ ನಾವು ಸದ್ಯಕ್ಕೆ ಇದು ಒಡೆದದ್ದು ಹುಂಡಿ ಒಂದು ಎಂಟು ತಿಂಗಳಿಂದ ಆಗಿರ್ಬೋದು. ನಾವು ಯಾರಿಗೆ ದುಡ್ಡು ಕೊಡಲಾರ್ದ ನಾವು ಸುಮ್ಮನೆ ಅವ್ರಿವ್ರಿಗೆ ಕೊಟ್ಟರೆ ಏನಂತಂದು ನಾವು ಜಮಾ ಮಾಡೀವಿ. ಇವು ಆಲ್ಮೋಸ್ಟ್ ಅಲ್ಲಿ ಭಾಳ ಐನೂರು ರೂಪಾಯಿ ನೋಟ್ ಇದ್ದಾವೆ, ಐವತ್ತು ಇನ್ನೂರು ನೂರು ರೂಪಾಯಿ ನೋಟ್ ಭಾಳ ಕಡಿಮೆ ಇದ್ದಾವೆ ಇವು. ಆಮೇಲೆ ಈಗ ಸದ್ಯಕ್ಕೆ ಈಗ ನಾವು ಟೋಟಲ್ ಮಾಡಿ ನಿಮಗೆ ಮತ್ತೆ ಮಾಹಿತಿ ತಿಳಿಸ್ತೀವಿ.